ಹಾ, ಮೊಸರನ್ನ ಮೊಸರನ್ನ.
Nice.
Hi hello guys, welcome back to my YouTube channel. ಈ ವಿಡಿಯೋ ಬಂದ್ಬಿಟ್ಟು PART two VLOG ಆಗಿರುತ್ತೆ.
ನೀವ್ ಹೇಳ್ದಾಗ ಅಕ್ಕ ಅದು ಈ ತರ ಅದಕ್ಕೋಸ್ಕರ ಈಗ ನೋಡ್ಬಿಟ್ಟು ಆ ಕಡೆ ಈ ಕಡೆ ನೋಡ್ಬಿಟ್ಟು ಹಾಕಿ. ಓ ಪಾಪ ಬರ್ತಾ ಇದ್ ಗಾಡಿಗಳು.
ಗೈಸ್, ಈ ತರ ಕವರ್ನ ಹೊರಗಡೆ ಹಾಕ್ಬಾರ್ದು ಯಾವತ್ತೂನು.
ಈಗ ಕೈ ಒಳಗೆ ಕೊಟ್ಬಿಟ್ಟು ಹಾಕ್ಬೇಕು.
ಆಹಾ, ಯಾವತ್ತು ಹಾಕ್ಬಾರ್ದು. ಕಾರ್ ಯಾವತ್ತು ಪ್ಲಾಸ್ಟಿಕ್ ನ ಡಸ್ಟ್ಬಿನ್ ಹಾಕ್ಬೇಕು.
ಅದೇ ನಾವುಗಳು ಹಂಗಲ್ಲ, ನಾವುಗಳು ಹಂಗಲ್ಲ.
ಇನ್ನೊಂದ್ ಪ್ಯಾಕೆಟ್ ಇದೆ ಗೈಸ್.
ಅದು ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋ ಹಾಕ್ತೀವಿ ಅಂತ.
ಹಾಗೆ ಟ್ರಾವೆಲ್ ಮಾಡಬೇಕಾದ್ರೆ ಸ್ವಲ್ಪ ಹೊತ್ತು ಬಸ್ನ ಸ್ಟಾಪ್ ಮಾಡಿದ್ವಿ. Because ಸ್ವಲ್ಪ ಜನ ನಾಷ್ಟ ಮಾಡಿರಲ್ಲ, ಸ್ವಲ್ಪ ಜನ ನಾಷ್ಟ ಮಾಡಿರ್ತಾರೆ. ಅದಕ್ಕೋಸ್ಕರ ನಮ್ಮ ಅಕ್ಕ ಮನೆಯಿಂದನೇ ಪಾಪ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ಕೊ ಬಂದಿದ್ರು. ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಚಿತ್ರಾನ್ನ ಮತ್ತು ಕರ್ಡ್ ರೈಸ್.
ನಾನು ತಿಂದೆ, ನಾಷ್ಟ ಮಾಡಿ. ಎಲ್ಲಿ ತಿಂದೆ?
ಸೊ ನಾನು ಬಂದ್ಬಿಟ್ಟು ಆವಾಗ
ಇನ್ನೊಂಚೂರು ತಿನ್ನೋ, ಉದ್ದಿನದಲ್ಲ ಐತದೆ.
ಏ ಇಲ್ಲ ದೊಡ್ಡಮ್ಮ, ಮಾಡ್ಕೊ ಬಂದೆ.
ನಾನು ನಾಷ್ಟ ಮಾಡಿಲ್ಲ, Because ನಾನು ಮನೆಯಿಂದ ಆಲ್ರೆಡಿ ತಿನ್ಕೊ ಬಂದ್ಬಿಟ್ಟಿದ್ದೆ.
ಮನೇಲಿ ಏನ್ ಮಾಡಿದ್ದೆ?
ಇಲ್ಲ, ಹೋಟ್ಲ್ ಮಾಡ್ಕೊ ಬಂದ.
ಕೈ ತೊಳೆಯೋದು.
ಹಾ, ಮೊಸರನ್ನ ಮೊಸರನ್ನ. ಓ, ನಾನ್ ಮಾನ ವಾದ್ಬಿಡ್ತೀನಿ ನಿಮ್ಮಲ್ಲೇ ಇರಿ.
ಎಲ್ಲ ಓದ್ಕ.
ನಾನ್ ಸೆಂಟ್ರಲ್ ಇರೋದಕ್ಕೆ ನಮ್ಮ ಅಮ್ಮ ಒದಾಡ್ತದೆ.
ಎಲ್ಲರೂ ನಾಷ್ಟ ಎಲ್ಲ ಮಾಡಾದ್ಮೇಲೆ ಹೋಗ್ಬೇಕಾದ್ರೆ ಸ್ವಲ್ಪ ಡ್ಯಾನ್ಸ್ ಇರಬೇಕಲ್ಲ, ಅದಕ್ಕೋಸ್ಕರ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಏ, ಉಸಿರ್ಬೇಕಾಯ್ತಲ್ಲ ನನ್ ಕೈಯಲ್ಲಿ.
ಸೊ ನಾವು ಇವಾಗ ಬಂದ್ಬಿಟ್ಟು ಮೈಸಂದ್ರ ರೀಚ್ ಆಗಿದ್ದೀವಿ. ಇಲ್ಲಿ ಬಂದ್ಬಿಟ್ಟು ಬಸ್ನ ಸ್ಟಾಪ್ ಮಾಡಿದ್ದಾರೆ, because ಪೂಜೆ ಸಾಮಾನು ತಗೊಳ್ಳೋಕ್ಕೆ. ಯಾರ್ಯಾರು ಪೂಜೆ ಸಾಮಾನು ತಗೊಂಡಿಲ್ಲ ಅವರೆಲ್ಲ ತಗೊಬರೋಕ್ಕೆ ಹೋಗಿದ್ದಾರೆ. ಇಲ್ಲಿಂದ ಮೈಸಂದ್ರದಿಂದ ಮುದ್ಗೆರೆಗೆ ತುಂಬ ಹತ್ರ ಅಷ್ಟೇ. ಈ ಡೇಗೋಸ್ಕರ ತುಂಬಾ ವೆಯ್ಟ್ ಮಾಡ್ತಾ ಇರ್ತೀವಿ, because family get together ಆಗ್ತೀವಿ. ಎಕ್ಸ್ಪೆಷಲಿ ನಾವು ಗೈಸ್ ಎಲ್ಲರೂ ಮಕ್ಕಳು ಸೇರ್ಕೊಂಡು ಯಾವಾಗಪ್ಪ ಜಾಯಿನ್ ಆಗ್ತೀವಿ ಅಂದರೆ ಗೆಟ್ ಟುಗೆದರ್ ಆಗ್ತೀವಿ ಅಂತ ತುಂಬಾ ಕಾತ್ರದಿಂದ ವೆಯ್ಟ್ ಮಾಡ್ತಾ ಇರ್ತೀವಿ. ಅಟ್ ಲಾಸ್ಟ್ ಆ ಡೇ ಬಂದೇ ಬಿಡ್ತು. ಆ ದಸರಾ ಆಗೋದು ವರ್ಷಕ್ಕೆ ಒಂದ್ಸಲ ಅಲ್ಲ, ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾನೆ ಇರ್ತೀವಿ ಯಾವಾಗ ಬರುತ್ತೆ ಅಂತ.
ಜೈ ಜೈ. ಏಯ್, ಮಲ್ಗಿರೋರೆಲ್ಲ ಇದಲ್ರಪ್ಪ, ಯಾರಪ್ಪ ಮಲ್ಗಿರೋದು? ಓ. ಜೈ ಜೈ ಜೈ.
ಸೊ ಅಟ್ ಲಾಸ್ಟ್ ಫೈನಲಿ ನಮ್ಮ ದೇವಸ್ಥಾನ ರೀಚ್ ಆದ್ವಿ. ಸೊ ಗೈಸ್, ಏನಪ್ಪ ಅಂದರೆ ಲೈಕ್ ನಮ್ಮ ದೇವಸ್ಥಾನ ಯಾವಾಗ ರೀಚ್ ಆಗ್ತೀವಿ, ಅಟ್ ಲಾಸ್ಟ್ ನಾವು ಜೈಕಾರ ಹಾಕೇ ಹಾಕ್ತೀವಿ. ಅದೊಂಥರ ಖುಷಿ ಕೊಡುತ್ತೆ. So at finally we reached.
ನಾವು ಬಂದರ ಬಂದರ, ನಾವು ಬಂದರ ಬಂದರ, ನಾವು ಬಂದೇವ, ನಾವು ಬಂದೇವ.
ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಶ್ರೀಶೈಲ ನೋಡದಕ್ಕ.
ನಾವು ಬಂದೇವ, ನಾವು ಬಂದೇವ. ಕಾಂಟೆಂಟ್ ಇದು ಸುಮ್ಮನೆ.
ಫೈನಲಿ ದೇವಸ್ಥಾನ ರೀಚ್ ಆದ್ವಿ. ಎಲ್ಲರೂ ಲಗೇಜಸ್ ಎಲ್ಲ ಎತ್ಕೋತಾ ಇದ್ರಿ. ಏನು ಗೊತ್ತಾ ಗೈಸ್, ಇವಾಗ ಬ್ಯಾಂಗ್ಳೂರಿಂದ ಹೋಗ್ಬೇಕಾದ್ರೆ ತುಂಬ ಖುಷಿ ಖುಷಿಯಾಗಿ ಹೋಗ್ತೀವಿ. ಬಟ್ ವಾಪಸ್ ಅಲ್ಲಿಂದ ಬರಬೇಕಾದ್ರೆ ಏನೋ ಒಂಥರ ಬೇಜಾರು, ಏನಪ್ಪ ಇಷ್ಟು ಬೇಗ ಮುಗ್ದೋಯ್ತಲ್ಲ ಅಂತ ಅದೇ ಒಂಥರ ಗಿಲ್ಟಿ ಕಾಡ್ತಾ ಇರುತ್ತೆ. ಬಟ್ ಇನ್ನೂ ಒಂದು ವರ್ಷ ಕಾಯಬೇಕಲ್ಲ ಅಂತ ಅದೊಂದು ಅಷ್ಟೇ. ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಊಟಕ್ಕಂತ ಬಂದ್ವಿ. ತುಂಬಾ ಜನ ಇದ್ದರು. ಸೊ ಸರಿ, ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ.
ಫಸ್ಟ್ ಇವಳು ಜೂಮ್ ಮಾಡಿ ತೆಗಿ ಕುಸುಮಾ.
ಇದು ಮದ್ವೆ ಹುಡುಗಿ. ನೆಕ್ಸ್ಟ್
ಹಾಯ್, ನಮಸ್ಕಾರ. ಕನ್ನಡ ನಾಡ ಜನತೆಗೆ ನನ್ನ ನಮಸ್ಕಾರಗಳು ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದೀನಿ ಇವತ್ತಿನ ದಸರಾ VLOG.
Then
ಹಾ, welcome to Kusuma Achar YouTube channel. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ಗಳು ಮಾಡಿ.
ಶೇರ್ ಮಾಡಿ ಇದು ಯಾವ ಊರು ಅಂತ ಹೇಳ.
ಇವತ್ತು ನಾವು ಮುದ್ಗೆರೆಗೆ ಬಂದಿದ್ದೀವಿ, ದಸರಾ ವೆಕೇಶನ್ಗೆ ಬಂದಿದ್ದೀವಿ.
ಹ್ಮ್
So full family ಇದೀವಿ.
full family ಸೌಮ್ಯ.
ಫ್ಯಾಮಿಲಿ
ಚೆನ್ನಾಗಿದ್ದೀರಾ ಎಲ್ರು?
Next future wife and husband.
Future ಅಲ್ಲ, this
ಎಲ್ಲ ಪಾಪ ಸೌಮ್ಯ ಬರ್ಲಿರ.
ಫಸ್ಟ್ ಟೈಮ್ VLOG ಅಲ್ಲಿ ಕಾಣಿಸ್ಕೊತಾ ಇದೀನಿ. ಯಾವ ಯಾವ್ದಪ್ಪ?
ಅವ್ನು ಡ್ರಮ್ಮಿನ್ ಕರಿಯಪ್ಪ.
Kusuma Achar.
Kusuma Acharya.
ಬಾ ಸೌಮ್ಯ, ಆಯ್ತು ಹೇಳು ಆಮೇಲೆ.
Kusuma Acharya
YouTube channel. ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ?
ನಾವು ದಸರಾ ಮಾಡ್ತಾ ಇದೀವಿ. ನಮ್ಮೂರ್ ದಸರಾ ಮಾಡ್ತಾ ಇದೀವಿ. ವರ್ಷಕ್ಕೊಂದ್ಸತಿ ಸಿಗ್ತೀವಿ ಎಲ್ರು.
ಸೌಮ್ಯ ಮನೆ ಹ್ಮ್
ತುಂಬಾ ಎಂಜಾಯ್ ಮಾಡ್ತಾ ಇದೀವಿ. ಮಳೆ ಬರ್ಬಾರ್ದು.
ಅದೇ ಇವಾಗ ಹೆಂಗಾಗ್ಬಿಟ್ಟಿದೆ.
ಮಳೆ ಬರ್ಬೇಡ್ದು.
ಗೈಸ್, ನಮ್ನೆಲ್ಲ ಬಿಟ್ಬಿಟ್ಟು ಗಾಡಿಲಿ ಹೋಗ್ತಾ ಇದಾರೆ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಹೇ, ಸೈಲೆಂಟ್ ಸೈಲೆನ್ಸ್.
ಏಯ್, ಮಳೆ ಸ್ಟಾರ್ಟ್ ಆಗೋಯ್ತು.
ಯಾವ ನಮ್ ಕಾವ್ಯ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
Congratulation brother.
Guys, ನಿಜ ಹೋಗ್ಬೇಕಾದ್ರೆ ಎಷ್ಟು ಮಳೆ ಬಂತು ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಸೊ ಆ್ಯಕ್ಚುಲಿ ಊರೊಳಗಡೆ ಯಾಕಪ್ಪ ಹೋಗ್ತಿದ್ದೀವಪ್ಪ ಅಂದರೆ, ಲೈಕ್ ಊರೊಳಗಡೆಯಿಂದನೇ ದೇವ್ರನ್ನ ಆಗಿರಲಿ ಪಲ್ಲಕ್ಕಿ ಮೇಲೆ ಕೂರಿಸ್ಕೊಂಡು ಕರ್ಕೊಬರೋದು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಗೈಸ್, ಆ ಫೀಲ್ ಹೇಗಿತ್ತು ಅಂದರೆ, ಲೈಕ್ ವಾಟರ್ ಫಾಲ್ಸಲ್ಲಿ ಆಟಾಡ್ಕೊಂಡು ಬಂದಿರ್ತೀವಲ್ಲ, ನಿಜ ಆ ಫೀಲ್ ಇತ್ತು. ತುಂಬ ಚಳಿ, ಸಿಕ್ಕಾಪಟ್ಟೆ ಮಳೆ ಬಂದುಬಿಟ್ಟಿತ್ತು. ಹೇಗೋ ಕಾರ್ ಬಂತು, ಪಾಪ ಅವ್ರು ನಿಲ್ಲಿಸಿದ್ರು. ಸೊ ನಿಲ್ಸಾದ್ಮೇಲೆ ನಮ್ಮ ಫೋನೆಲ್ಲ ಕೊಟ್ಟು ಕಳಿಸ್ತು. ಅದಾದಮೇಲೆ ಲೈಕ್ ಅವ್ರ ಕಾರಲ್ಲಿ ಫುಲ್ ಫ್ರೆಂಡ್ಸ್ ಇದ್ದರು ಪಾಪ. ಸೊ ಜಾಗ ಸಾಕಾಗಿಲ್ಲ. ಅವ್ರು ಏನು ಮಾಡಿದ್ರು, ಮತ್ತು ಅವ್ರ ಫ್ರೆಂಡ್ಸ ಲೈಕ್ ಡ್ರಾಪ್ ಮಾಡಿ ದೇವಸ್ಥಾನ ಅಂದರೆ ಪಾಪ ನಮ್ಮನ್ನ ಮತ್ತೆ ಪಿಕಪ್ ಮಾಡೋಕ್ಕೆ ಬಂದಿದ್ದರು. ಇಲ್ಲಿ ನೋಡ್ತಾ ಇರ್ಬೋದು ನಾವು ಎಷ್ಟು ವೆಟ್ಟಾಗಿದ್ದೀವಂದರೆ, ಯಪ್ಪ, ಆ ದಿನ ಗೈಸ್ ಮರೆಯೋಕ್ಕಾಗಲ್ಲ. ಅಂದರೆ year two thousand twenty five ಸಿಕ್ಕಾಪಟ್ಟೆ ಮಳೆ ಮತ್ತು ಸಿಕ್ಕಾಪಟ್ಟೆ ಫುಲ್ ವೆಟ್ಟಾಗ್ಬಿಟ್ಟಿದ್ದು. ಸೊ ಇವ್ರು ನಮ್ಮನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಆ ದೇವಸ್ಥಾನಕ್ಕೆ ಹೋಗ್ತಿದ್ರು. ನಾವು ಈ ದೇವಸ್ಥಾನಕ್ಕೆ ಬಂದ್ವಿ ಇವಾಗ. ಸೊ ಇಲ್ಲಿ ಸ್ವಲ್ಪ ನಿಂತಿದ್ವಿ, ಮಳೆ ನಿಂತ ಮೇಲೆ ಹೋಗೋಣ ಅಂತ. ಇಲ್ಲೇ ಪಕ್ಕದ್ದೇ, ಸೊ ಹೋಗ್ತಾ ಇದ್ದೀವಿ.
ಈ ದೇವಸ್ಥಾನದಲ್ಲಿ ನಾವು ಒಂದು ಫೈವ್ ಮಿನಿಟ್ಸು ಇರಲಿಲ್ಲ, because guys ನಾವು ಫುಲ್ ವೆಟ್ಟಾಗ್ಬಿಟ್ಟಿದ್ದು ಮತ್ತು ದೇವರಿಗೆಲ್ಲ ಅಲಂಕಾರ ಮಾಡ್ತಿದ್ರು. ಸೊ ಅಷ್ಟರವರೆಗೆ ಏನು ಮಾಡೋಣ ಅಂತ ಅದಕ್ಕೋಸ್ಕರ ಮತ್ತೆ ವಾಪಸ್ ನಡ್ಕೊಂಡು ಹೋಗ್ತಾ ಇದ್ದೀವಿ ಡ್ರೆಸ್ ಚೇಂಜ್ ಮಾಡ್ಕೊಬರೋಕ್ಕೆ. ಹಾಗೆ ಹೋಗ್ಬೇಕಾದ್ರೆ ಒಬ್ಬ ಊರಜ್ಜಿ ಯಾರೋ ಸಿಕ್ಕಿದ್ರು, ನಮ್ಮ ತಮ್ಮ ಮಾತಾಡಿಸ್ತಿದ್ರು. ಸೊ ಯೋಚನೆ ಮಾಡ್ತಿದ್ವಿ ಹೆಂಗಪ್ಪ ಮತ್ತೆ ಅಷ್ಟು ದೂರ ವಾಕ್ ಮಾಡ್ಕೊಂಡು ಹೋಗಬೇಕು ಅಂತ. ಅಷ್ಟರಲ್ಲಿ ಯಾವುದೋ ಒಂದು ಆಟೋ ಸಿಕ್ತು. ಸ್ವಲ್ಪ ಜನ ಆಟೋದಲ್ಲಿ ಬಂದರು, ಇನ್ನು ಸ್ವಲ್ಪ ಜನ ವಾಕಿಂಗಲ್ಲಿ ಬಂದರು. ನಾನು ಹಾಗೆ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆದೆ. ಫ್ರೆಶ್ ಅಪ್ ಎಲ್ಲ ಆದಮೇಲೆ ಮತ್ತೆ ಲೈಕ್ ದೇವಸ್ಥಾನ ಕಡೆಗೆ ಬಂದ್ವಿ. ಸೊ ಲೈಟಿಂಗ್ಸ್ ಹಾಕಿದ್ರಲ್ಲ, ಲೈಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಹಾಗೆ ಈ ದೇವಸ್ಥಾನ ಬಂದ್ಬಿಟ್ಟು ಶ್ರೀ ಕೋಳಿ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ. ಇಲ್ಲೇ ಗೈಸ್ ದಸರಾ ಸೆಲೆಬ್ರೇಷನ್ ಮಾಡೋದು. ಊರೊಳಗಡೆಯಿಂದ ಪಲ್ಲಕ್ಕಿ ದೇವರೆಲ್ಲ ಬರುತ್ತೆ. ಸೊ ಇವಾಗ ವಾಪಸ್ ಅಲ್ಲಿಗೆ ಹೋಗಬೇಕು. ನಮ್ಮ ತಂಗಿ ಹಿಂಸೆ ಮಾಡ್ತಿದ್ರು, ಅಕ್ಕ ಹೋಗೋಣ ಆ ದೇವಸ್ಥಾನಕ್ಕೆ ಅಂತ. ಓಕೆ ಬನ್ನಿ ಅಂತ ಹೋಗ್ತಾ ಇದ್ದೀವಿ ಇವಾಗ.
ಅಷ್ಟೇ.
Hi guys.
ಮತ್ತೆ ಹೋಗ್ತಿದೀವಿ ಗೈಸ್ ದೇವಸ್ಥಾನ ಹತ್ರ. ನಾವು ನಾಲ್ಕು ಜನ ಹೋಗ್ಬೇಕಾದ್ರೆ ಆವಾಗಲೇ ತುಂಬ ಜನ ಇದ್ರು, ಬಟ್ ಇವಾಗ ಇಷ್ಟೇ ಜನ. ಪಟಾಕಿ ನೋಡಿ ಆ ಕಡೆ ಹೋಯ್ತು
ಹೊಡಿತಾ ಇದ್ದಾರೆ.
ಹೋಗ್ಬೇಕಾದ್ರೆ ಆದರೂ ಒಂದು ಕಡೆ ಸ್ವಲ್ಪ ಏನೋ ಒಂಥರ ಭಯ ಆಯಿತು, ಇಷ್ಟೊತ್ತಿನಲ್ಲಿ ಹೆಂಗಪ್ಪ ಹೋಗೋದು ನಡ್ಕೊಂಡು ಅಷ್ಟು ದೂರ ಅಂತ. ಸೊ ಹೋಗ್ಬೇಕಾದ್ರೆ ಪಾಪ ಯಾವುದೋ ಒಂದು ಟ್ಯಾಕ್ಟರ್ ಬಂತು, ಅವ್ರು ನಿಲ್ಲಿಸಿದ್ರು. ಕೈ ಹಾಕಿದ ತಕ್ಷಣ ಓಕೆ ಬನ್ನಿ ಹತ್ಕೊಳ್ಳಿ ಅಂತ. ಪಾಪ thank you so much ಅಂತ ಹೇಳೋಕೆ ಇಷ್ಟಪಡ್ತೀನಿ. ಪಾಪ ಯಾರೋ ಏನೋ ಗೊತ್ತಿಲ್ಲ, ಬಟ್ ಆದರೂ ಹೆಲ್ಪ್ ಮಾಡ್ತಾರಲ್ಲ ಊರ ಕಡೆ ಅಂದರೆ ಹಿಂಗೆ ಗೈಸ್ ಅಲ್ಲ, ಏನೋ ಒಂಥರ ಖುಷಿ. ಸೊ ಆ್ಯಕ್ಚುಲಿ ಗೈಸ್ ನಾವೆಲ್ಲ ಫಸ್ಟ್ ಟೈಮ್ ಟ್ರ್ಯಾಕ್ಟರ್ ಹತ್ತಿದ್ದು ಇರಬೇಕಂದ್ರೆ ಇದುವರೆಗೂ ಹತ್ತಿಲ್ಲ ಯಾರು. ಹಾಗೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ನಮ್ಮಿಬ್ಬರು ತಂಗಿದಿರು ನಡ್ಕೊಂಡು ಬರ್ತಾಯಿದ್ರು ಅಂಬ್ರೆಲಾ ಇಟ್ಕೊಂಡು. ಹಾಗೆ ಅವ್ರಿಗೆ ಬಾಯ್ ಹೇಳ್ತಾ ದೇವಸ್ಥಾನ ಸಿಗ್ತೀವಿ ಅಂತ ಅವ್ರಿಗೆ ಬಾಯ್ ಹೇಳ್ತಾ ಹೋಗ್ತಾ ಇದ್ದೀವಿ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಬಾನಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ನಿನ್ನ ಪಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.